ಪ್ರಸ್ತುತ Education ಸಿಸ್ಟಮ್ ಪ್ರತಿಯೊಂದು ಆನ್ಲೈನ್ ಆಗಿದೆ. ವಿದ್ಯಾರ್ಥಿಯೊಬ್ಬ ಅಡ್ಮಿಷನ್ ತೆಗೆದುಕೊಳ್ಳದಂತ ಕಾಲದಲ್ಲಿ ಮತ್ತೆ ಅವನು ಆ ಡಿಗ್ರಿಗಳನ್ನ ಮುಗಿಸುವವರೆಗೂ ಕೂಡ ಪ್ರತಿಯೊಂದನ್ನು ಕೂಡ ಆನ್ಲೈನ್ ಅಲ್ಲಿ ಮ್ಯಾನೇಜ್ ಮಾಡ್ಬೋದು. ಅದ್ರ ಜೊತೆಗೆ Education ಮುಗಿದ ಮೇಲೆ ಆಗ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಅದೇ ಆನ್ಲೈನ್ ಅಲ್ಲಿ ಪರಿಹಾರ ಮಾಡ್ಕೋಬಹುದು. ಜೊತೆಗೆ ತಾನು ಎಲ್ಲೇ ಹೋದ್ರೂ ಕೂಡ ತನ್ನ ಮಾಹಿತಿಗಳನ್ನ ಅದೇ ಒಂದು ಆನ್ಲೈನ್ ಅಲ್ಲಿ ಲಾಕ್ ಮಾಡಿ ಇಟ್ಕೋಬಹುದು. ಬಹುತೇಕವಾಗಿ ಉಪಯೋಗ ಆಗ್ತಕ್ಕಂಥ ಆನ್ಲೈನ್ ಸಿಸ್ಟಮ್ ಇವತ್ತು ವಿದ್ಯಾರ್ಥಿಗಳ ರಂಗದಲ್ಲಿ ಇದೆ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದು ಸ್ಪೆಷಲಿ ವಿದ್ಯಾರ್ಥಿಗಳಿಗಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ವಿಡಿಯೋ. ಈ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಬೇಕಾಗುತ್ತೆ, ಇದನ್ನ ನೋಡ್ಲೇಬೇಕಾಗತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಇದನ್ನ ನೋಡಿ ನಾನು ಏನು ಇವತ್ತು ಹೇಳಕ್ ಹೋಗ್ತಾ ಇದ್ದೀನೋ ಅದನ್ನ ನೀಟಾಗಿ ಮ್ಯಾನೇಜ್ ಮಾಡಿ ಇಟ್ಕೊಂಡ್ರೆ ಅವರ ವಿದ್ಯಾರ್ಥಿ ಜೀವನ ಅತ್ಯಂತ ಸುಲಭ ಆಗುತ್ತೆ. ಹಾಗಾದ್ರೆ ಯಾವುದ್ರ ಬಗ್ಗೆ ಮಾತನಾಡ್ತಾ ಇದೀವಿ? ABC ಅಂತಕ್ಕಂಥ ಒಂದು ID creation ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ABC IDನ ಹಾಗಾದ್ರೆ ABC ID ಅಂದ್ರೆ ಏನು? ABC ID ಅಂತ ಹೇಳಿದ್ರೆ Academic Bank of Credits ID ಅಂತ ಇದರ ಅರ್ಥ. ಇದನ್ನ ವಿದ್ಯಾರ್ಥಿ ಜೀವನದಲ್ಲಿ ಅಕಾಡೆಮಿಕ್ಗೆ ಸಂಬಂಧಪಟ್ಟಂತ ಎಲ್ಲಾ ಸಂದರ್ಭಗಳಲ್ಲೂ ಬಳಸಲಾಗುತ್ತೆ. ಇದನ್ನ ಕ್ರಿಯೇಟ್ ಮಾಡೋದು ಹೇಗೆ, ಯಾವ ರೀತಿ ಕ್ರಿಯೇಟ್ ಮಾಡಿ ಇಟ್ಕೋಬೇಕು, UUCMS ಇದಕ್ಕೂ ಸಂಬಂಧ ಏನು, ಈ ವಿಚಾರವನ್ನ ನಾನು ನಿಮ್ಗೆ ಇವತ್ತು ಮಾತನಾಡೋದ್ರ ಜೊತೆಗೆ ABC IDಯನ್ನ ಹೇಗೆ ಡಿಜಿಲಾಕರ್ ನಲ್ಲಿ ಕ್ರಿಯೇಟ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ಇವತ್ತು ಹೇಳಕ್ ಹೋಗ್ತಾ ಇದ್ದೀನಿ. ಬನ್ನಿ, ತಡ ಯಾಕೆ, ವಿಡಿಯೋ ಆರಂಭ ಮಾಡ್ಬಿಡೋಣ. ಪ್ರೀತಿಯ ವೀಕ್ಷಕರೇ, ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಈ ವಿಡಿಯೋನ ಆರಂಭ ಮಾಡೋದಕ್ಕಿಂತ ಮುನ್ನ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ education related, knowledge related, YouTube related ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ವಿಚಾರವನ್ನ ನಾನು ಹೇಳಲೇಬೇಕು, ತುಂಬಾ ಜನ ವ್ಯೂವರ್ಸು ಸಬ್ಸ್ಕ್ರೈಬ್ ಆಗದೇನೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಸ್ನೇಹಿತರೇ ಹಾಗೂ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವೇನಾದ್ರು ನನ್ನ ವಿಡಿಯೋಗಳನ್ನ ನೋಡಿದ್ರೆ ನಾನ್ ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ. ಜೊತೆಗೆ ನೀವು ನನಗೆ ಸಪೋರ್ಟ್ ಮಾಡಿದಾಗ ಆಗತ್ತೆ, ನಾನು ಈ ತರದ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಿಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಪ್ರೇರಣೆ ದೊರಕುತ್ತೆ. ಮಾಡ್ಕೊಳ್ತೀರಿ, ಆ ನಂತರದಲ್ಲಿ ವಿಡಿಯೋನ ನೋಡ್ತೀರಿ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋಗೆ ಹೋಗ್ಬಿಡೋಣ.
ಪ್ರೀತಿಯ ವಿದ್ಯಾರ್ಥಿಗಳೇ, ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ಇದನ್ನ ಲ್ಯಾಪ್ಟಾಪ್ ಅಲ್ಲಿ ಲೈವ್ ಆಗಿ ತೋರಿಸ್ತಾನೆ ABC IDಯನ್ನ ಡಿಜಿಲಾಕರ್ ಅಲ್ಲಿ ಹೇಗೆ ಕ್ರಿಯೇಟ್ ಮಾಡೋದು ಅಂತಕ್ಕಂಥದ್ದನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಲ್ಯಾಪ್ಟಾಪ್ ಹೋಗುವ ಮುನ್ನ ನೀವು ಒಂದಷ್ಟು ಡಾಕ್ಯುಮೆಂಟ್ ಅನ್ನ ಇಟ್ಕೊಂಡು ಆ ನಂತರದಲ್ಲಿ ಲಾಗಿನ್ ಆಗ್ಬೇಕು. ಯಾವ ಯಾವ ಡಾಕ್ಯುಮೆಂಟ್ ಅನ್ನ ಇಟ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನ ಹೇಳ್ಬಿಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಆಧಾರ್ ಲಿಂಕ್ಡ್ ಮೊಬೈಲ್ ನಂಬರ್ ಇರಬೇಕು. ಎರಡನೇದಾಗಿ ಆಕ್ಟಿವ್ ಇಮೇಲ್ ಇರಬೇಕು. ಮೂರನೇದಾಗಿ ಆಧಾರ್ ನಂಬರ್ ಇರಬೇಕು. ನಾಲ್ಕನೇದಾಗಿ UUCMS ನಲ್ಲಿ ರಿಜಿಸ್ಟರ್ ಆದಾಗ ಬರುವಂತ ನಂಬರ್ ಇರಬೇಕು. ಆ UUCMS ನಲ್ಲಿ ನೀವೇನು ರಿಜಿಸ್ಟರ್ ಆಗಿರ್ತೀರೋ ಅವಾಗ ಒಂದು ನಂಬರ್ ಬಂದಿರತ್ತೆ, ಆ ನಂಬರ್ ಅನ್ನ ಇಟ್ಕೋಬೇಕು. ಇದಿಷ್ಟು ನಾಲ್ಕು ಡಾಕ್ಯುಮೆಂಟ್ ಅನ್ನ ನಿಮ್ಮ ಹತ್ರ ಇಟ್ಕೊಂಡು ಆನಂತರದಲ್ಲಿ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಕೊನೆಯಲ್ಲಿ ನಿಮಗೆ ಎಲ್ಲ ಅರ್ಥ ಆಗಿರುತ್ತೆ. ಆನಂತರದಲ್ಲಿ ನೀವು ಲಾಗಿನ್ ಆಗಿ ಕಂಪ್ಲೀಟ್ ಮಾಡಿಕೊಂಡು ಒಂದು ಐಡಿಯನ್ನ ಪಡ್ಕೊಳ್ಳಿ. ಇದು ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ತನ್ನ Education ಲೈಫ್ ಅಲ್ಲಿ ಕಂಪ್ಲೀಟ್ ಬೇಕಾಗುತ್ತೆ. ಆ ದಿಶೆಯಿಂದಾಗಿ ನೀಟಾಗಿ ಕ್ರಿಯೇಟ್ ಮಾಡಿ ಇಟ್ಕೊಳ್ಳಿ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಬಹಳ ಅರ್ಥ ಆಗುವಾಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ.
ಓಕೆ ಪ್ರೀತಿಯ ವೀಕ್ಷಕರೇ, ಈಗ ನಾವು ಲ್ಯಾಪ್ಟಾಪ್ ಸ್ಕ್ರೀನ್ನಲ್ಲಿದ್ದೀವಿ. ಯಾವ್ದಾದ್ರು ಒಂದು ಬ್ರೌಸರ್ಗೆ ಹೋಗಿ, ಗೂಗಲ್ ಕ್ರೋಮ್ ಇರುತ್ತೆ. ಇದು ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಎಲ್ಲಾದರೂ ನೀವು ಬ್ರೌಸರ್ಗೆ ಹೋಗಬೇಕು. ನಾನು ಎಡ್ಜ್ಗೆ ಹೋಗಿದ್ದೀನಿ, ನೀವು ಕ್ರೋಮ್ ಆರ್ ಎಡ್ಜ್ಗೆ ಯಾವ್ದಕ್ಕಾದ್ರು ಹೋಗಿ ಅಲ್ಲಿ ಸರ್ಚ್ ಮಾಡಿ, ಡಿಜಿ ಲಾಕರ್ ಅಂತ ಸರ್ಚ್ ಮಾಡಿ. ಈ ಥರ ಒಂದು ಪೇಜು ತೆರ್ಕೊಳ್ಳುತ್ತೆ. ನೆಕ್ಸ್ಟು ಡಿಜಿ ಲಾಕರ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದು ಸರ್ಕಾರದ ಒಂದು ವೆಬ್ಸೈಟ್ ಇದು. ಹೀಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಆಲ್ರೆಡಿ ಸೈನ್ ಇನ್ ಆಗಿದ್ದರೆ ಡೈರೆಕ್ಟಾಗಿ ಸೈನ್ ಇನ್ಗೆ ಹೋಗಿ, ಅಥವಾ ಹೊಸದಾಗಿ ಏನಾದ್ರೂ ಡಿಜಿಲಾಕರ್ನ ನೀವು ಕ್ರಿಯೇಟ್ ಮಾಡ್ತಾ ಇದ್ರೆ, ಡಾಕ್ಯುಮೆಂಟನ್ನು ಸೇವ್ ಮಾಡಲಿಕ್ಕೆ ಕ್ರಿಯೇಟ್ ಮಾಡ್ತಾ ಇದ್ರೆ, ಸೈನ್ ಅಪ್ ಅಂತ ಇಲ್ಲಿ ಬಲಭಾಗದಲ್ಲಿದೆ ಮೇಲ್ಗಡೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹೊಸದಾಗಿ ಒಂದು ಡಿಜಿಲಾಕರ್ ಅಕೌಂಟನ್ನು ಕ್ರಿಯೇಟ್ ಮಾಡ್ತಿರೋದ್ರಿಂದ ನಾನು ಕೂಡ ಈಗ ಸೈನ್ ಅಪ್ ಮಾಡ್ತಿದ್ದೇನೆ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ create account is fast and easy ಅಂತಿದೆ. ಅಲ್ಲಿ ಫಸ್ಟ್ ಕೇಳ್ತಾ ಇದೆ ಫುಲ್ ನೇಮ್ ಅಂತ ಕೇಳ್ತಾ ಇದೆ. ಫುಲ್ ನೇಮನ್ನು ಹಾಕಿ. ಈ ಡೀಟೇಲ್ಸ್ ಎಲ್ಲ ಭಾಳ ಕೇರ್ಫುಲ್ ಆಗಿ ಎಂಟ್ರಿ ಮಾಡಿ. ನಿಮ್ಮ ಆಧಾರಲ್ಲಿ ಏನು ನೇಮ್ ಇದೆಯೋ ಆ ಥರ ಇಲ್ಲಿ ನೇಮನ್ನು ಹಾಕಿ. ಡಿಜಿಲಾಕರು ಆಧಾರ್ ಲಿಂಕ್ಡ್ ಮೊಬೈಲ್ ನಂಬರ್ನ ಕೇಳುತ್ತೆ. ಆ ದಿಸೆಯಿಂದಾಗಿ ವೆರಿಫೈ ಆಗೋದ್ರಿಂದ ನಿಮಗೆ ಆಧಾರಲ್ಲಿರೋ ನೇಮು, ಮೊಬೈಲ್ ನಂಬರು ಕನೆಕ್ಟ್ ಆಗಬೇಕು. ಆ ದಿಸೆಯಿಂದಾಗಿ ಕರೆಕ್ಟಾಗಿ ಹಾಕಿ. ನಿಮಗೆ ಏನಾದರೂ ಆಧಾರಲ್ಲಿ ನೇಮು ಸರಿ ಇಲ್ಲ, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಸರಿ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಹಾಗೆ ಆಧಾರ್ ನೇಮನ್ನ ರೆಡಿ ಮಾಡ್ಕೊಳ್ಳಿ. ಅಥವಾ ಆಧಾರಲ್ಲಿ ಇರೋದೇ ಕರೆಕ್ಟ್ ಅಂದ್ರೆ ಮಾರ್ಕ್ಸ್ ಕಾರ್ಡಲ್ಲಿ ನೇಮನ್ನ ಕರೆಕ್ಟ್ ಮಾಡ್ಕೊಳ್ಳಿ. ಅದು SSLC marks ಕಾರ್ಡಲ್ಲಿ ಕರೆಕ್ಟ್ ಮಾಡ್ಕೊಳ್ಳೋದು ಬಹಳ ಉತ್ತಮ. ಹಾಗಾದ್ರೆ ನಾನೀಗ ಫುಲ್ ನೇಮನ್ನ ಹಾಕ್ತಾ ಇದ್ದೀನಿ. ವಿತ್ ಇನಿಷಿಯಲ್ ಹಾಕೊಳ್ಳಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಅಂತ ಕೇಳ್ತಾ ಐತೆ, ಡೇಟ್ ಆಫ್ ಬರ್ತ್ ಅನ್ನ ಹಾಕೊಳ್ಳಿ. ಅದರಲ್ಲಿ ಫಸ್ಟ್ ಡೇನ ಕೇಳ್ತಾ ಐತೆ, ಡೇ ಹಾಕಿ. ಆ ನಂತರದಲ್ಲಿ ಮಂತ್ನ ಕೇಳ್ತಾ ಇದೆ, ಮಂತನ್ನ ಹಾಕಿ. ಆ ನಂತರದಲ್ಲಿ ಇಯರ್ನ ಕೇಳ್ತಾ ಇದೆ, ಇಯರ್ ಅನ್ನ ಹಾಕಿ. ಡೇಟ್ ಆಫ್ ಬರ್ತ್ ಅನ್ನು ಕೂಡ ಕರೆಕ್ಟ್ ಆಗಿ ಹಾಕಿ. ನಿಮ್ಮ ಆಧಾರಲ್ಲಿ ಅದು ಕೂಡ ಲಿಂಕ್ ಆಗಿರುತ್ತೆ. ನೆಕ್ಸ್ಟ್ ಮೇಲಾ ಫೀಮೇಲಾ ಅಂತ ಕೇಳ್ತಾ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೇಲ್ ಆರ್ ಫೀಮೇಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೊಬೈಲ್ ನಂಬರ್ ಕೇಳ್ತಾ ಇದೆ. ಈ ಮೊಬೈಲ್ ನಂಬರ್ನ ನೀವು ಆಧಾರ್ ಲಿಂಕ್ ಆಗಿರೋ ಮೊಬೈಲ್ ನಂಬರ್ನೇ ಹಾಕಬೇಕು. ನೆಕ್ಸ್ಟ್ ಇಮೇಲ್ ಅನ್ನ ಕೇಳ್ತಾ ಇದೆ, ಆಕ್ಟಿವ್ ಇರೋ ಇಮೇಲ್ ಅನ್ನ ಹಾಕಿ. ನೆಕ್ಸ್ಟ್ ಒಂದು 6 ಡಿಜಿಟ್ ಇರ್ತಕ್ಕಂಥ ಒಂದು ಸೆಕ್ಯೂರಿಟಿ ಪಿನ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಐತೆ. ಒಂದು ಸೆಕ್ಯೂರಿಟಿ ಪಿನ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. 6 ಡಿಜಿಟ್ ಇರ್ಬೇಕದು, ಆ ತರದಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ. ಇದರಲ್ಲಿ ಓನ್ಲಿ ನಂಬರ್ ಮಾತ್ರ ಇರಬೇಕು, ಬೇರೆ ಯಾವುದು ಕೂಡ ಅಕ್ಷರಗಳಿರಬಾರ್ದು, ಲೆಟರ್ಸ್ ಇರಬಾರ್ದು. ಓನ್ಲಿ ನಂಬರ್ ಅನ್ನ ಸೆಲೆಕ್ಟ್ ಮಾಡಿ ಹಾಕೋಬೇಕು. 6 ಡಿಜಿಟ್ ಅನ್ನ ಕರೆಕ್ಟ್ ಆಗಿ ಹಾಕಿ, ಜೊತೆಗೆ ಅದನ್ನ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಇದು ಬೇಕಾಗುತ್ತೆ. ನೆಕ್ಸ್ಟ್ ಒಂದ್ಸಾರಿ ಕರೆಕ್ಟ್ ಆಗಿ ಎಂಟ್ರಿ ಮಾಡಿದ್ದೀರಾ ಅಂತ ನೋಡ್ಕೊಳ್ಳಿ ಎಲ್ಲವನ್ನ, ಆಮೇಲೆ ಸಬ್ಮಿಟ್ ಕೊಡಿ. ನಾನು ಈಗ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಈ ತರ ವೆರಿಫೈ ಮೊಬೈಲ್ OTP ಅಂತ ಬರುತ್ತೆ. ಒಂದು OTP ಮೊಬೈಲ್ಗೆ ಹೋಗಿರುತ್ತೆ, ಅದನ್ನ ಈಗ ಹಾಕಿ. ನೆಕ್ಸ್ಟ್ OTPನ ಎಂಟರ್ ಮಾಡಿದ್ಮೇಲೆ ಸಬ್ಮಿಟ್ ಕೊಟ್ರೆ ಈ ತರ ಒಂದು ಬಾಕ್ಸ್ ಓಪನ್ ಆಗುತ್ತೆ. ವೆರಿಫೈ ಆಧಾರ್ ಅಂತ ಕೇಳ್ತಾ ಐತೆ. ಈಗ ನೀವು ಆಧಾರ್ ನಂಬರ್ ಅನ್ನ ಎಂಟ್ರಿ ಮಾಡಬೇಕು. ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಆಧಾರ್ ನಂಬರ್ನ ಎಂಟ್ರಿ ಮಾಡಿದ್ಮೇಲೆ ನೆಕ್ಸ್ಟ್ ಅಂತದೆ, ನೆಕ್ಸ್ಟ್ ನ ಕೊಡ್ಬೋದು. ನಿಮ್ಗೆ ಏನಾದರೂ ಈಗ ಆಧಾರ್ ನಂಬರ್ ಅವೈಲಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಫಾರ್ now ಅಂತ ಕೊಡ್ಬೋದು. ಆಧಾರ್ ನಂಬರ್ನ ಹಾಕಿದ್ರೆ ನೆಕ್ಸ್ಟ್ ಅನ್ನ ಕೊಡ್ಬೋದು. ಆದಷ್ಟು ಆಧಾರ್ ನಂಬರ್ನ ತೆಗೆದುಕೊಂಡು ಎಂಟ್ರಿ ಮಾಡಿಬಿಡಿ, ಮುಂದಿನ ಒಂದು ಫ್ಯೂಚರ್ಗೆ ಅದು ಬೇಕಾಗತ್ತೆ. ಈಗ ನಾನು ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ. ಈಗ ವೆರಿಫೈ ಆಧಾರ್ OTP ಅಂತ ಬರ್ತಾ ಇದೆ. ಮತ್ತೆ ಮೊಬೈಲ್ಗೆ ಆಧಾರ್ ಆಧಾರ್ ವೆರಿಫೈ ಮಾಡಲಿಕ್ಕೆ OTP ಹೋಗಿರುತ್ತೆ. ಆ OTPನ ತೆಗೆದುಕೊಂಡು OTPನ ಹಾಕಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದು ರೈಟ್ ಇರಬೇಕು, ಕ್ಲಿಕ್ ಮಾಡ್ಕೊಳ್ಳಿ. ಅವ್ರು ಹೇಳ್ತಿದ್ದಾರೆ ಆಧಾರ್ ಕನ್ಸೆಂಟ್ ಅನ್ನ ತಗೊಳ್ತಾ ಇದೀವಿ ನಾವು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ನೆಕ್ಸ್ಟ್ ಕೆಳಗಡೆ ಬಂದು ಸಬ್ಮಿಟ್ ಅಂತ ಒಂದು ಬಟನ್ ಇದೆ, ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಈ ತರ ಒಂದು ಪಾಪಪ್ ಬರುತ್ತೆ, account already exist, Aadhaar already registered with DigiLocker, you can access your account using with credential ಅಂತಿದೆ. ಅಂದ್ರೆ ಆಲ್ರೆಡಿ ಏನಾದ್ರು ಆಧಾರು ಈ ಒಂದು ಡಿಜಿಲಾಕರ್ಗೆ ಲಿಂಕ್ ಆಗಿದ್ರೆ ಈ ತರ ಮೆಸೇಜ್ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಅಕೌಂಟು ಓಪನ್ ಆಗುತ್ತೆ. ಈ ತರ ಏನಾದ್ರೂ ಆಲ್ರೆಡಿ ಎಕ್ಸಿಸ್ಟ್ ಅಂತ ಬಂದ್ರೆ ನೀವು ಸೈನ್ ಇನ್ ಆಗ್ಬೇಕು. ಸೈನ್ ಇನ್ ಹಾಕಿ ಇಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ, ಮೊಬೈಲು, ಯೂಸರ್ ನೇಮು, ಆಧಾರ್ ಅಂತ. ನಾನಿಲ್ಲಿ ಆಧಾರನ್ನ ತೆಗೆದುಕೊಂಡು ಸೈನ್ ಇನ್ ಆಗ್ತಾ ಇದ್ದೀನಿ. ಆಧಾರ್ ನಂಬರ್ ಅನ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ನೆಕ್ಸ್ಟ್ ಅಂತ ಇದೆ, ನೆಕ್ಸ್ಟ್ ಅಂತ ಕೊಡಿ. ಹೀಗೆ ಮತ್ತೆ ಅದು OTP ಕೇಳುತ್ತೆ. ಆಧಾರ್ ವೆರಿಫೈನ OTPನ ಹಾಕಿ. OTP ಹಾಕಿದ ಮೇಲೆ ನೆಕ್ಸ್ಟ್ ಇಲ್ಲಿ ನಂಬರ್ಸ್ ಇರುತ್ತೆ, ಲೆಟರ್ಸ್ ಇರುತ್ತೆ, ಅದನ್ನ ಹೇಗಿದೆಯೋ ಹಾಗೆ ಎಂಟ್ರಿ ಮಾಡಿ. ನೆಕ್ಸ್ಟು ಮತ್ತೆ ಕನ್ಸೆಂಟ್ ಅನ್ನ ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಿ. ನೆಕ್ಸ್ಟು ಸೆಟ್ ಸೆಕ್ಯೂರಿಟಿ ಪಿನ್ ಅಂತ ಕೇಳುತ್ತೆ, ಸೆಕ್ಯೂರಿಟಿ ಪಿನ್ ಅನ್ನ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಸಬ್ಮಿಟ್ ಅಂತ ಕೊಡಿ. ನೆಕ್ಸ್ಟು ಈ ತರ ಒಂದು ಪಾಪಪ್ ಬರುತ್ತೆ, become part of academic bank of credit ABC ecosystem ಅಂತ ಬರುತ್ತೆ. Next get your ABC ID to manage your academic credits ಅಂತ ಬರುತ್ತೆ. ನೆಕ್ಸ್ಟ್ ಗೆಟ್ now ಅಂತ ಕೊಟ್ಕೊಳ್ಳಿ. ನೆಕ್ಸ್ಟ್ ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. Welcome to your name ಅಂತ ಬಂದಿರುತ್ತೆ. DigiLocker issue documents are at par with original document as per IT Act 2000 ಅಂತಿದೆ. ಈಗ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ಈ ಡಿಜಿಲಾಕರ್ ID ಅಂದ್ರೆ ABC ID ಅನ್ನ ನೀವು ತಗೋಬೇಕು. ಎಲ್ಲಿ ತಗೋಬೇಕು? ಇಲ್ಲಿ ಕೆಳಗಡೆ ಹೋದ್ರೆ ನ್ಯೂ ಇನ್ ಡಿಜಿಲಾಕರ್ ಇದೆ. ಇಲ್ಲಿ ಕೆಲವು ಆಪ್ಷನ್ಸ್ ಇದೆ, ಇಲ್ಲಿ ನೋಡ್ಕೊಳ್ಳಿ. ಹಾಗೆ ಬಂದ್ರೆ ನಿಮ್ಗೆ ಇಲ್ಲಿ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅಂತಿದೆ, ಅಂದ್ರೆ ABC ಅಂತ, ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಅಪಾರ್ ID ಅಂತ ಬರುತ್ತೆ. ಅದ್ರ ಕೆಳಗಡೆ get your document by entering the required details ಅಂತಿದೆ. ಇಲ್ಲಿ ಆಲ್ರೆಡಿ ನಿಮ್ ನೇಮ್ ಬಂದಿರುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್ ಬಂದಿರುತ್ತೆ, ಜೆಂಡರ್ ಬಂದಿರುತ್ತೆ, ಐಡೆಂಟಿಟಿ ಟೈಪ್ ಅಂತ ಬಂದಿರುತ್ತೆ. ಇಲ್ಲಿ ನೀವು ಐಡೆಂಟಿಟಿ ಟೈಪ್ ಅನ್ನ ಸೆಲೆಕ್ಟ್ ಮಾಡಬೇಕು. ಈಗ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕೇಳುತ್ತೆ roll number, registration number, enrolment number, new admission, none ಅಂತಿದೆ. ನೀವು ರಿಜಿಸ್ಟ್ರೇಷನ್ ನಂಬರ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ಓಕೆ ಅಂತ ಕೆಳಗಡೆ ಕೊಡಬೇಕು.
ನೆಕ್ಸ್ಟ್ ಐಡೆಂಟಿಟಿ ವ್ಯಾಲ್ಯೂ ಅಂತ ಬರುತ್ತೆ. ಆಗ ನೀವು ಐಡೆಂಟಿಟಿ ವ್ಯಾಲ್ಯೂನ ಎಂಟ್ರಿ ಮಾಡಬೇಕು. ಈ ಐಡೆಂಟಿಟಿ ವ್ಯಾಲ್ಯೂ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ UUCMS ಅಲ್ಲಿ ರಿಜಿಸ್ಟರ್ ಆದಾಗ ಒಂದು ನಂಬರ್ ಬಂದಿರುತ್ತೆ. ಆ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಹಾಕಬೇಕು. ಇಲ್ಲಿ ಐಡೆಂಟಿಟಿ ವ್ಯಾಲ್ಯೂನಲ್ಲಿ ನಿಮ್ಮ UUCMS register number ಹಾಕುವಾಗ ನೀಟಾಗಿ ನೋಡ್ಕೊಳ್ಳಿ, ಕರೆಕ್ಟ್ ಆಗಿ ನಿಮ್ಮದೇ UUCMS register number ಮಾತ್ರ ಹಾಕಬೇಕು. ನೆಕ್ಸ್ಟ್ ಫ್ಯೂಚರ್ಗೆ ಇದೆಲ್ಲ ಬೇಕಾಗತ್ತೆ. ನೆಕ್ಸ್ಟ್ ಅಡ್ಮಿಷನ್ ಇಯರ್ ಅಂತ ಕೇಳುತ್ತೆ. ಇಲ್ಲಿ ಬಂದ್ರೆ ಸೆಲೆಕ್ಟ್ ಅಂತ ಕೇಳುತ್ತೆ, ಸೆಲೆಕ್ಟ್ ಮಾಡಿ. ಇಲ್ಲಿ ಇಯರ್ಗಳನ್ನ ತೋರಿಸುತ್ತೆ. ನೀವು ಯಾವ ಇಯರ್ ಅಲ್ಲಿ ಫಸ್ಟ್ ಇಯರ್ಗೆ ಅಡ್ಮಿಷನ್ ಆಗಿರ್ತೀರೋ ಆ ಫಸ್ಟ್ ಇಯರ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಡೆ ಬಂದು ಓಕೆ ಅಂತ ಕೊಡಿ. ನೆಕ್ಸ್ಟ್ ಅದಾದ್ಮೇಲೆ ಇನ್ಸ್ಟಿಟ್ಯೂಷನ್ ನೇಮ್ ಅಂತ ಕೇಳುತ್ತೆ. ಸೆಲೆಕ್ಟ್ ಇನ್ಸ್ಟಿಟ್ಯೂಷನ್ ನೇಮ್ ಅನ್ನೋದ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮ್ಮ ಯೂನಿವರ್ಸಿಟಿಗಳು ಬರ್ತವೆ. ಅಲ್ಲಿ ನೀವು ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿ ಅಥವಾ ಸರ್ಚ್ ಮಾಡಿ. ನಾನು ಒಂದು ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮದೇ ಆದಂತ ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡಬೇಕು. ನೀವು ಡಿಗ್ರಿಗೆ ಯಾವ ಯೂನಿವರ್ಸಿಟಿನಲ್ಲಿ ಅಡ್ಮಿಷನ್ ತೆಗೆದುಕೊಂಡಿದ್ದೀರೋ ಆ ಒಂದು ಯೂನಿವರ್ಸಿಟಿನ, ನೀವು PGಗೆ ಯಾವ ಯೂನಿವರ್ಸಿಟಿಲಿ ಅಡ್ಮಿಷನ್ ತೆಗೆದುಕೊಂಡಿದ್ದೀರೋ ಆ ಒಂದು ಯೂನಿವರ್ಸಿಟಿನ, ಅದೇ ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಆದ್ಮೇಲೆ ಅದು ಬ್ಲೂ ಕಲರ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಕೆಳಗಡೆ ಬಂದು ಓಕೆ ಅಂತ ಕೊಡಬೇಕು. ನೆಕ್ಸ್ಟ್ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಅದನ್ನ ನೀವು ಓಕೆ ಅಂತ ರೈಟ್ ಮಾರ್ಕ್ ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. I provide my consent to DigiLocker ಅಂತ ಕೇಳುತ್ತೆ. ನಾನು ಕನ್ಸೆಂಟ್ ಅನ್ನ ಕೊಡ್ತಾ ಇದ್ದೀನಿ ಅಂತ. ನೆಕ್ಸ್ಟ್ ಇಲ್ಲಿ ಬಲ್ಭಾಗದಲ್ಲಿ ಬ್ಲೂ ಕಲರ್ ಅಲ್ಲಿ ಗೆಟ್ ಡಾಕ್ಯುಮೆಂಟ್ ಅಂತ ಇರುತ್ತೆ. ಈಗ ಗೆಟ್ ಡಾಕ್ಯುಮೆಂಟ್ ಅಂತ ಕೊಡಬೇಕು. ಅದಕ್ಕೂ ಮುನ್ನ ಒಂದ್ಸಾರಿ ನೀವು ಈ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಒಂದ್ಸಾರಿ ಫಿಲ್ ಆಗಿರೋ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಒಂದ್ಸಾರಿ ನೋಡ್ಕೊಳ್ಳಿ. ಆಮೇಲೆ ಗೆಟ್ ಡಾಕ್ಯುಮೆಂಟ್ ಅಂತ ಕೊಡಿ. ಈಗ ನಾನು ಕೂಡ ಗೆಟ್ ಡಾಕ್ಯುಮೆಂಟ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಪಾಪಪ್ ಬಂದಿದೆ ಕೆಳಗಡೆ, ವೆಯ್ಟ್ ಮಾಡಿ ಅಂತ ಹೇಳಿ. ನೆಕ್ಸ್ಟ್ ಡಾಕ್ಯುಮೆಂಟ್ ಫೆಚ್ಡ್ ಸಕ್ಸಸ್ಫುಲ್ಲಿ ಅಂತ ಬಂತು. ಈ ತರ ಒಂದು ಪೇಜ್ ಓಪನ್ ಆಯ್ತು. You have two issue document ಅಂತ ಬಂದಿದೆ. ಅದರಲ್ಲಿ ಒಂದು APAAR ID academic bank credits ಅಂತ, ಇನ್ನೊಂದು Aadhaar unique identification authority of India. ನಮ್ಗೆ ಈಗ ಬೇಕಾಗಿರೋದು ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ಸ್ ಅಂದ್ರೆ ABC ID ಬೇಕು. ಇಲ್ಲಿ ಬಲ್ಗಡೆ ಹೋಗ್ಬಿಟ್ಟು ಡೌನ್ಲೋಡ್ ಅಂತ ಇರುತ್ತೆ, ಇಲ್ಲಿ ಡೌನ್ಲೋಡ್ ಅನ್ನ ತಗೋಬಹುದು. ಆಧಾರ್ ಬೇಕಾದ್ರೆ ತಗೋಬಹುದು. ಈಗ ಆಧಾರ್ ನಮ್ಗೆ ಬೇಕಾಗಿಲ್ಲ, ನಮ್ಗೆ ABC ಬೇಕಾಗಿರೋದ್ರಿಂದ ಈ ಬಲ್ಗಡೆ ಹೋದ್ರೆ ಇಲ್ಲೊಂದು ಆರೋ ಮಾರ್ಕ್ ಇದೆ, ಅಲ್ಲಿ ಹೋದ್ರೆ ಡೌನ್ಲೋಡ್ ಅಂತ ಕೇಳುತ್ತೆ, ಡೌನ್ಲೋಡ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ PDF ಅಲ್ಲಿ ಡೌನ್ಲೋಡ್ ಆಗಿರುತ್ತೆ. ಆ PDF ಅಲ್ಲಿ ಡೌನ್ಲೋಡ್ ಆಗಿರೋದನ್ನ ಓಪನ್ ಮಾಡ್ಕೊಳ್ಳಿ. ಈ ಡೌನ್ಲೋಡ್ ಆಗಿರೋದನ್ನ ಓಪನ್ ಮಾಡ್ಕೊಂಡು ನೋಡ್ಬೋದು ನೀವು.
ಹೀಗೆ ಒಂದು ID ನಿಮಗೆ ಬರುತ್ತೆ, ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ಸ್ ಅಂತ, Ministry of Education Government of ಇಂಡಿಯಾದು. ಇದು ಡಿಜಿ ಲಾಕರ್ ಇಂದ ನಿಮಗೆ ಬಂದಂತ ಒಂದು ABC ID. ಈ ABC IDನ ನೀವು ನೆಕ್ಸ್ಟ್ UUCMS ನಲ್ಲಿ ಹೋಗಿ ಎಂಟ್ರಿ ಮಾಡಿ ಅಲ್ಲಿ ಫೆಚ್ ಮಾಡಬೇಕು. ಆಗ ನಿಮ್ಮ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗುತ್ತೆ.
ನಾನು ಲೈವ್ ಆಗಿ ಈ ಒಂದು ABC IDಯನ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನ ಕಂಪ್ಲೀಟ್ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ UUCMS ಗೆ ಈ ಒಂದು ಐಡಿಯನ್ನ ಲಿಂಕ್ ಮಾಡೋದು ಹೇಗೆ, ಅದರ ಉಪಯೋಗಗಳೇನು ಅಂತಕ್ಕಂಥದ್ದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ಜೊತೆಗೆ ನನ್ನ ಎಲ್ಲ ಅಪ್ಡೇಟ್ಗಳನ್ನ ನೋಡ್ತಾ ಇರಿ. ಆ ವಿಡಿಯೋ ಬಂದ ತಕ್ಷಣ ನೋಡ್ಕೊಂಡು UUCMS ನಲ್ಲಿ ನೀವು ಲಿಂಕ್ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.